ಕರಾವಳಿಯಲ್ಲಿ ಗೌರಿ ಹಬ್ಬದಂದು ಶುರುವಾದ ಮಳೆ ಸತತ ನಾಲ್ಕು ದಿನಗಳ ಬಳಿಕ ಇಂದು ಕೊಂಚ ಬಿಡುವು ನೀಡಿದೆ. ಅನೇಕ ಕಡೆಗಳಲ್ಲಿ ಗುಡ್ಡ ಕುಸಿತ, ರಸ್ತೆ ಕುಸಿತಗಳು ವರದಿಯಾಗಿದ್ದು ಸಂಚಾರಕ್ಕೆ ಕೂಡ ಅಡ್ಡಿಯುಂಟಾಗಿತ್ತು. ಶನಿವಾರದಂದು ಮಳೆ ಕೊಂಚ ವಿರಾಮ ನೀಡಿದೆ. ಆದರೆ ಬಿರುಮಳೆ ಬೀಳಬಹುದೆಂದು ಅಂದಾಜಿಸಿ ಇಂದು ಕೂಡ ಜಿಲ್ಲೆಯ ಎಲ್ಲಾ ಅಂಗನವಾಡಿ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳಿಗೆ ರಜೆ ನೀಡಲಾಗಿದೆ. ಈ ಬಾರಿ ಘಟ್ಟ ಪ್ರದೇಶಗಳಿಂದ ಹೂವಿನೊಂದಿಗೆ ಬಂದಿದ್ದ ವ್ಯಾಪಾರಿಗಳು ಮತ್ತು ಹೂವು ಬೆಳೆಗಾರರಿಗೆ ಗಣೇಶ ಚತುರ್ಥಿಯಂದು ಸುರಿದ ಬಿರುಮಳೆಯಿಂದಾಗಿ ನಿರೀಕ್ಷಿತ ವ್ಯಾಪಾರ ದೊರೆಯಲಿಲ್ಲ. ಹೂವುಗಳು ಮಳೆ ನೀರಿನಿಂದಾಗಿ ಕೊಳೆತು ಹೋದ್ವು. ಜನರಿಗೆ ಕೂಡ ಮನೆಯಿಂದ ಹೊರಬರಲು ಸಾಧ್ಯವಾಗದೇ ಇದ್ದುದರಿಂದ ಹೂವಿನ ವ್ಯಾಪಾರವು ಕುಂಠಿತವಾಗಿತ್ತು. ಹಬ್ಬದ ಬಳಿಕ ಕಬ್ಬು ಮತ್ತು ಹೂವು mangalore ನಗರದ ಫುಟ್ಪಾತ್ಗಳಲ್ಲಿ ಮಾರಾಟವಾಗದೆ ಅನಾಥವಾಗಿ ಉಳಿದಿತ್ತು. ಸಾಂಪ್ರದಾಯಿಕವಾಗಿ ಮನೆ ಮನೆಗಳಲ್ಲಿ ಗಣಪತಿ ವಿಗ್ರಹಗಳನ್ನ ಇಟ್ಟು ಪೂಜಿಸುವವರು ಅವರವರ ಸಂಪ್ರದಾಯಗಳಿಗೆ ಅನುಗುಣವಾಗಿ ಎರಡು ಮೂರು ದಿನಗಳ ಕಾಲ ಆರಾಧಿಸಿ ವಿಸರ್ಜನಾ ವಿಧಿಗಳನ್ನ ನಡೆಸಿದ್ರು. ಗಣಪತಿ ಆರಾಧನೆಯ ಸಂದರ್ಭದಲ್ಲಿ ರಂಗಪೂಜೆ ನಡೆಸುವ ಹರಕೆ ಹೊತ್ತುಕೊಂಡವರು ರಂಗಪೂಜೆ ಸಮರ್ಪಿಸಿ ಗಣಪನ ಅನುಗ್ರಹ ಬೇಡಿದ್ರು. ಹಳ್ಳಿಗಳಲ್ಲಿ ಮತ್ತು ಬಾವಿಗಳಿದ್ದಲ್ಲಿ ಮುಂದಿನ ವರ್ಷ ಬೇಗ ಬಾ ಎಂಬ ಘೋಷಣೆಗಳೊಂದಿಗೆ ಗಣಪತಿಯನ್ನ ಪ್ರಕೃತಿಗೆ ಮರಳಿಸಲಾಯಿತು.
ಗಣಪತಿ ಬಪ್ಪ ಮಂಗಳಮೂರ್ತಿ.